ಹಾಯ್, ನಮಸ್ಕಾರ ವೀಕ್ಷಕರೇ, Wide Angle ಕನ್ನಡದಲ್ಲಿ ನಿಮಗೆ ಮತ್ತೊಮ್ಮೆ ಸ್ವಾಗತ. ಇದು ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ. ಸಾಮಾನ್ಯವಾಗಿ ಹಿರಿಯರಿಗೆ ನಾವು ಮಕ್ಕಳಿಗೆ ಹೋಲಿಸ್ತೇವೆ. ಅಂದರೆ ಒಂದು ಪ್ರಾಯ ತಲುಪಿದ ನಂತರ ಅವರಲ್ಲಿ ಎಲ್ಲವೂ ಮಕ್ಕಳ ಥರ ಆಗಿಬಿಡ್ತದೆ ಅಂತ ನಾವು ಹೇಳ್ತೇವೆ. ಹಾಗಾಗಿ ಈ ಹಿರಿಯರಿಗೂ ಕೂಡ ಮಕ್ಕಳ ಥರನೇ ನಾವು ಕೇರ್ ಕೊಡಬೇಕಾಗತ್ತೆ. ಮಕ್ಕಳಿಗೆ ನಾವು ಹೇಗೆ ಡೈಪರ್ಸ್ಗಳನ್ನೆಲ್ಲ ಬಳಸ್ತೇವೋ ಹಾಗೆ ಹಿರಿಯರಿಗೆ ಡೈಪರ್ಸ್ಗಳನ್ನು ಬಳಸೋದ್ರ ಬಗ್ಗೆ ನಿಮಗೆ ಗೊತ್ತೇ ಇದೆ. ಆದರೆ ಆ ಡೈಪರ್ಸ್ಗಳಲ್ಲಿ ಬೇರೆ ಬೇರೆ ವಿಧದ್ದು ಇದೆ. ಅದನ್ನ ಹೇಳಬೇಕು ಅನ್ನೋದೇ ಈ ನನ್ನ ವಿಡಿಯೋದ ಉದ್ದೇಶವಾಗಿದೆ. ಸೊ ಇಲ್ಲಿ ನೀವು ನೋಡ್ತಾ ಇರೋದು, ಈ ಸೆಕ್ಷನ್ನಲ್ಲಿ ನೀವು ಡಿಫ್ರೆಂಟ್ ಟೈಪ್ ಆಫ್ ಡೈಪರ್ಸ್ ಅನ್ನ ನೋಡ್ತಾ ಇದ್ದೀರಾ, ಡಿಫ್ರೆಂಟ್ ಬ್ರ್ಯಾಂಡ್ಸ್ನ ಡೈಪರ್ಸ್ ಅನ್ನ ನೋಡ್ತಾ ಇದ್ದೀರಾ. ಸೊ ಇಲ್ಲಿ ಎರಡು ತರದ ಡೈಪರ್ಸ್ಗಳಿರ್ತವೆ. ಒಂದು ಸ್ಟಿಕ್ಕಿ ಡೈಪರ್ಸ್ ಅಂತ ಹೇಳ್ತಾರೆ, ಇನ್ನೊಂದು ಪ್ಯಾಂಟ್ ಡೈಪರ್ಸ್ ಅಂತ ಹೇಳ್ತಾರೆ. ಸ್ಟಿಕ್ಕಿ ಅಂತಂದ್ರೆ ಹೀಗೆ ನಿಂತ್ಕೊಂಡೆ ತಕ್ಷಣಕ್ಕೆ ಹೀಗೆ ಓಪನ್ ಮಾಡಿ ಇಲ್ಲಿ ಹೀಗೆ ಸ್ಟಿಕ್ ಮಾಡಿ ಬಿಡುವಂಥದ್ದು. ಇನ್ನೊಂದು ಪ್ಯಾಂಟ್ ಅಂತಂದ್ರೆ ನಾವು ಹೇಗೆ ಪ್ಯಾಂಟ್ ಹಾಕ್ತೇವೋ ಅದೇ ತರ ಎರಡು ಕಾಲುಗಳನ್ನು ಎತ್ತಿ ಪ್ಯಾಂಟ್ ತರದಲ್ಲಿ ಡೈಪರ್ಸ್ಗಳನ್ನು ಹಾಕುವಂಥದ್ದು. ಸೊ ಈ ಡೈಪರ್ಸ್ ಅಲ್ಲಿ ಸಾಮಾನ್ಯವಾಗಿ ಹಿರಿಯರಿಗೆ ವಯೋಸಹಜವಾದಂಥ ಕಾಯಿಲೆಗೆ ಎಲ್ಲ ತುತ್ತಾಗಿ ಅವರಿಗೆ ಪದೇ ಪದೇ ವಾಶ್ರೂಮಿಗೆ ಹೋಗೋದೆಲ್ಲ ತುಂಬ ಕಷ್ಟ ಆಗುತ್ತೆ, ಮತ್ತೆ ರಾತ್ರಿ ಹೊತ್ತು ಎದ್ದು ಹೋಗೋದು ಎಲ್ಲ ಕಷ್ಟ ಆಗುತ್ತೆ. ಬಟ್ ಈ ಥರದ ಡೈಪರ್ಸ್ಗಳನ್ನು ಬಳಸೋದ್ರಿಂದ ಅಲ್ಲಿ ಅವರಿಗೆ ತುಂಬ ಮೋಷನ್ ಅಥವಾ ಯೂರಿನ್ ಪಾಸ್ ಮಾಡೋದಕ್ಕೆ ತುಂಬ ಸುಲಭವಾಗಿ ಅವರಿಗೆ ಹೆಲ್ಪ್ ಆಗಲಿ ಅನ್ನೋ ಕಾರಣದಿಂದ ಈ ಡೈಪರ್ಸ್ಗಳನ್ನು ತಯಾರು ಮಾಡಲಾಗಿದೆ. ಸೊ ನೀವು ಇಲ್ಲಿ ನೋಡ್ತಾ ಇದ್ದೀರಿ ನೋಡಿ, ಲಿವ್ ಫ್ರೀಲಿ ಅಂತ ಹೇಳ್ತಾರೆ. ಸೊ ಈ ವೇಸ್ಟ್ ಸೈಜ್ ಎಷ್ಟಿದೆ, 40-60 ಇಂಚಸ್, ಅಂದ್ರೆ ಹೆಚ್ಚು ಕಡಿಮೆ ಇಷ್ಟು ದೊಡ್ಡದು ಬರ್ತದೆ. ಇದು ಒಂದು ಸ್ಟಿಕ್ಕಿ ಡೈಪರ್ಸ್ ಆದ್ರೆ, ಮತ್ತೆ ಇಲ್ಲಿ ಕೆಳಗಡೆ ನೀವು ನೋಡ್ತಾ ಇರುವಂತದ್ದು ಪ್ಯಾಂಟ್ ಡೈಪರ್ಸ್. ಸೊ ಇದಕ್ಕೆ adultdiapers ಅಂತ ಹೇಳ್ತಾರೆ, ಆಯ್ತಾ. ಇದು ಒಂದು ಥರದಲ್ಲಾದ್ರೆ ಇದಕ್ಕೆ ಪೂರಕವಾಗಿ ಮತ್ತೊಂದೆರಡು ಪ್ರಾಡಕ್ಟ್ಸ್ಗಳನ್ನ ನಾನು ನಿಮಗೆ ತೋರಿಸ್ಬೇಕು. ಇದು ನೋಡಿ, ವೆಟ್ ವೈಪ್ಸ್ ಅಂತ ಹೇಳ್ತಾರೆ. ಇದರಲ್ಲಿ ಇದು ಸ್ವಲ್ಪ ಸಣ್ಣ ಪ್ಯಾಕೆಟ್ಸು, ಹಾಗಾಗಿ ಇದರಲ್ಲಿ ಒಂದು 10 ವೆಟ್ ವೈಪ್ಸ್ ನೀವು ನೋಡಬಹುದು. ಇದು ಸ್ವಲ್ಪ ದೊಡ್ಡ ಪ್ಯಾಕೆಟ್, ಇದರಲ್ಲಿ ಸುಮಾರು ಒಂದು 80 ಪೀಸಸ್ ಆಫ್ ವೆಟ್ ವೈಪ್ಸ್ಗಳನ್ನು ನೋಡ್ಬೋದು. ಸಾಮಾನ್ಯವಾಗಿ ಮೋಷನ್ ಯೂರಿನ್ ಎಲ್ಲ ಮಾಡಿದಾಗ ಅಲ್ಲಿ ಬ್ಯಾಡ್ ಸ್ಮೆಲ್ ಬರುತ್ತೆ, ಅದನ್ನ ಹೀಗೆ ಒರೆಸಿ ತೆಗೆದು ಅದನ್ನ ಡಿಸ್ಪೋಸ್ ಮಾಡುವಂತ ವೆಟ್ ವೈಪ್ಸ್ ಇದು. ಇದು ವೆಟ್ ಮಾತ್ರ ಅಲ್ಲ, ತುಂಬಾ ಪರ್ಫ್ಯೂಮ್ಡ್ ವೈಪ್ಸ್ ಕೂಡ ಆಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ, ಇದನ್ನ ಪ್ಯಾಕಿಂಗ್ ಕೂಡ ಅಷ್ಟೇ ಚೆನ್ನಾಗಿದೆ. ಇದನ್ನ ಈ ತರ ಓಪನ್ ಮಾಡಿ ಒಂದೊಂದೇ ತೆಗೆದು ಇದನ್ನ ಬಳಸುವಂಥದ್ದು. ಇನ್ನು ಸ್ವಲ್ಪ ಕೆಳಗಡೆ ಬಂದ್ರೆ ನೀವು ಇಲ್ಲಿ ನೋಡ್ತಾ ಇದ್ದೀರಿ, ಇದಕ್ಕೆ ಅಂಡರ್ ಪ್ಯಾಡ್ಸ್ ಅಂತ ಹೇಳ್ತಾರೆ. ಇದು ಸಪರೇಟ್ ಪ್ರಾಡಕ್ಟ್ ಆಲ್ ಟುಗೆದರ್. ಇದನ್ನ ಕಾಟ್ನ ಮೇಲೆ ಹಾಕುವಂಥದ್ದು. ಅಂದ್ರೆ ಸಾಮಾನ್ಯವಾಗಿ ಹಿರಿಯರನ್ನ ಅಥವಾ ಪೇಷಂಟ್ಸ್ಗೆ ನಾವು ಡೈಪರ್ಸ್ಗಳನ್ನ ಹಾಕಿರ್ತೇವೆ. ಸ್ವಲ್ಪ ಮೋಷನ್ ಅಥವಾ ಯೂರಿನ್ ಜಾಸ್ತಿಯಾಗಿ ಲೀಕ್ ಆದಂಥ ಸಂದರ್ಭದಲ್ಲಿ ಅದು ಕಾಟಿಗೆ ತಾಗಬಾರ್ದು ಅನ್ನೋ ನಿಟ್ಟಿನಲ್ಲಿ ಇದನ್ನ ಬಳಸ್ಬೋದು. ಅವ್ರು ಎಲ್ಲಿ ಮಲಗಿರ್ತಾರೋ ಅವರ ಈ ಪೋರ್ಷನ್ಗೆ ಇದನ್ನ ಹಾಗೆ ಸ್ಪ್ರೆಡ್ ಮಾಡಿ ಇಟ್ಟರೆ ಆಯಿತು. ಡೈಪರ್ಸ್ ಇಂದ ಬಂದಂತಹ ಏನು ಲಿಕ್ವಿಡ್ ಇದೆ ಅದು ನೇರವಾಗಿ ಇದು ಹೀರ್ಕೊಳ್ತದೆ ಅನ್ನುವಂಥ ಕಾನ್ಸೆಪ್ಟ್. ಸೊ ಇದು ಕೂಡ ಬಹಳ ಚೆನ್ನಾಗಿದೆ. ಆಮೇಲೆ ಸ್ವಲ್ಪ ನೀವು ಈ ಕಡೆ ಬಂದ್ರೆ ಈ ಡೈಪರ್ಸ್ಗಳ ಮೇಲೆ ನಿಮಗೆ 50% ಆಫ್, ಅಂದ್ರೆ ಒಂದಕ್ಕೆ 100 ರೂಪಾಯಿ ಆದ್ರೆ ನಿಮಗೆ 50 ರುಪೀಸಲ್ಲಿ ಸಿಗುತ್ತೆ. ಇದು ಎಲ್ಲಿ ಸಿಗುತ್ತೆ ಅಂತಂದ್ರೆ Girija health care and surgicals ಇವ್ರದ್ದು 3 ಶೋರೂಮ್ ಇದೆ. ಒಂದು ಮಂಗಳೂರು, ಇನ್ನೊಂದು Udupi ಮತ್ತೆ Kundapura. ಈಗ ಸದ್ಯಕ್ಕೆ ನಾನು ನಿಂತಿರೋದು kundapura ದ ಶೋರೂಮ್ನಲ್ಲಿ. ಇದು ವಿಶ್ವವಿಖ್ಯಾತಿ ಪಡೆದಿರುವಂತಹ parijatha ಹೋಟೆಲ್ನ ಎಕ್ಸಾಕ್ಟ್ ಮುಂಭಾಗದಲ್ಲಿ ಈ ಶೋರೂಮ್ ನಿಮಗೆ ನೋಡೋದಕ್ಕೆ ಸಿಗುತ್ತೆ. ನಮಸ್ಕಾರ.